ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನೀವೇನು ನೋಡ್ತಾ ಇರಲ್ಲ, ಬೋಲ್ಟ್ ಅವರು. ಬೋಲ್ಟ್ ಅವರು ಬಂದ್ಬಿಟ್ಟು ಮೊದಲು ಹೀಗೆ ಇರಲಿಲ್ಲ. ಬೋಲ್ಟ್ ಅವರು ಮೊದಲು ಬಂದ್ಬಿಟ್ಟು 100 ಮೀಟರ್ ಹಾಗೆ 200 ಮೀಟರ್ ಆ್ಯಂಡ್ 400 ಮೀಟರ್ ಆ್ಯಂಡ್ ರಿಲೇಯಲ್ಲೇ ಅತ್ಯಂತ ವೇಗದ ಓಟಗಾರರು ಕೂಡ ಇವರಾಗಿದ್ದರು ಅಂತವರು. ಹಾಗೆ ಇವರು ಸತತ ಮೂರು ಒಲಿಂಪಿಕ್ಗಳನ್ನು ಕೂಡ ಆಡಿದ್ದಾರೆ. ಸತತವಾಗಿ ಮೂರು ಒಲಿಂಪಿಕ್ ಪದಕಗಳನ್ನು ಗೆದ್ದಂಥ ಮೊದಲ ಆಟಗಾರರು ಕೂಡ ಇವರು. ಇವರು ಬಂದ್ಬಿಟ್ಟು ಒಲಿಂಪಿಕ್ನಲ್ಲಿ ಎಂಟು ಪದಕಗಳನ್ನು ಗೆದ್ದಿದ್ದಾರೆ. ಆ್ಯಂಡ್ ಹಾಗೆ ಸಾಲು ಸಾಲು ಬ್ರ್ಯಾಂಡ್ಗಳ ಪ್ರಮೋಟರ್ ಕೂಡ ಆಗಿದ್ದಂಥವ್ರು. ಇವರು ವಿಶ್ವವಿಖ್ಯಾತಿ ಪಡೆದಿರುವಂಥ ಪ್ರಮೋಟದ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗಿದ್ದರು. ಆದರೆ ಇತ್ತೀಚೆಗೆ ಬಂದ್ಬಿಟ್ಟು ಇವರ ಬಾಡಿ ಶೇಪ್ ಕಳ್ಕೊತಾ ಇದೆ. ಇದೇ ಬಂದ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಏನು ವೈರಲ್ ಆಗ್ತಾ ಇದೆ ಅಲ್ಲ ನ್ಯೂಸ್ ಬಂದ್ಬಿಟ್ಟು. ಬನ್ನಿ, ಇದು ನಿಜಾನ ಸುಳ್ಳ ಅಂತ ನೋಡ್ಕೊಂಬರೋಣ. ಏನಾಯಿತು ಉಸೇನ್ ಬೋಲ್ಟ್ ಅವರಿಗೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಏನು ಇತ್ತೀಚೆಗೆ ನೀವು ಅವರ ಫೋಟೋ ನೋಡಿದಿರಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಈ ಥರ ಫೋಟೋಗಳು, ಇದು ಬಂದ್ಬಿಟ್ಟು ನಿಜ. ಯಾಕಂದರೆ ಇದು ಅವರು ಮೊದಲು ರನ್ನಿಂಗ್ ಟ್ರ್ಯಾಕ್ನಲ್ಲಿರುವಂತಾಗ ಅತಿ ಹೆಚ್ಚಾಗಿ ವರ್ಕೌಟ್ ಮಾಡ್ತಾಯಿದ್ರು, ಹಾಗಾಗಿ ಫಿಟ್ನೆಸ್ ಇದ್ದರು. ಅವರಿಗೆ ಬಂದುಬಿಟ್ಟು ಇವಾಗ ಏಜ್ ಆಗ್ತಾಯಿದೆ. ಏಜ್ ಆಗೋ ಕಾರಣದಿಂದ ಅವರು ಸ್ವಲ್ಪ ವೀಕ್ ಆಗಿದ್ದಾರೆ ಆ್ಯಂಡ್ ಅವರ ಬಾಡಿ ಶೇಪ್ ಕೂಡ ಕಳ್ಕೊತಾ ಇದೆ. ಉಸೇನ್ ಬೋಲ್ಟ್ ಅವರಿಗೆ ಏನೂ ಆಗಿಲ್ಲ, ಅವರು ಆರೋಗ್ಯವಾಗಿಯೇ ಇದ್ದಾರೆ. Thank you for watching.